ನಮಸ್ಕಾರ ಪ್ರಿಯ ವೀಕ್ಷಕರೇ, Katha jnana ಚಾನೆಲ್ಗೆ ಸುಸ್ವಾಗತ. ಚಳಿಯ ನಡುಕವನ್ನು ತಣಿಸಿ ಬೆಚ್ಚನೆಯ ಸೂರ್ಯನ ಕಿರಣಗಳು ಮೈಮನವನ್ನು ಪುಳಕಿತಗೊಳಿಸುವ ಕಾಲ. ಹೊಲಗಳಲ್ಲಿ ನಲಿದಾಡುವ ಬಂಗಾರದ ಬೆಳೆ ರೈತನ ಮೊಗದಲ್ಲಿ ಮಂದಹಾಸ ಮೂಡಿಸುವ ಕಾಲ. ಕೇವಲ ಋತುಮಾನದ ಬದಲಾವಣೆಯಲ್ಲದೆ ನಮ್ಮ ಬದುಕಿನ ಕಹಿಯನ್ನು ಕಳೆದು ಸಕ್ಕರೆಯಂತಹ ಸಿಹಿಯನ್ನು ತುಂಬುವ ಸಂಭ್ರಮವೇ ಮಕರ ಸಂಕ್ರಾಂತಿ. ಎಳ್ಳು ಬೆಲ್ಲದ ಸವಿಯೊಂದಿಗೆ ಸಂಬಂಧಗಳ ಬೆಸುಗೆಯನ್ನು ಗಟ್ಟಿಗೊಳಿಸುವ, ದೈವಿಕ ಶಕ್ತಿ ಮತ್ತು ಪ್ರಕೃತಿಯ ನಡುವೆ ಕೃತಜ್ಞತೆಯ ಸೇತುವೆ ಕಟ್ಟುವ ಈ ಸುಗ್ಗಿ ಹಬ್ಬದ ಮಹತ್ವ ಹಾಗೂ ಅದರ ಹಿಂದಿರುವ ರೋಚಕ ಪುರಾಣ ಕಥೆಗಳನ್ನು ತಿಳಿಯೋಣ ಬನ್ನಿ. ಸೂರ್ಯನು ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನವನ್ನು ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಸೂರ್ಯನು ತನ್ನ ಪಥವನ್ನು ಬದಲಿಸಿ ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಸಂಚರಿಸಲು ಪ್ರಾರಂಭಿಸುತ್ತಾನೆ. ಅಂದರೆ ಅಂದಿನಿಂದ ಹಗಲು ದೀರ್ಘವಾಗುತ್ತಾ ಸಾಗುತ್ತದೆ ಮತ್ತು ಚಳಿಗಾಲ ಮುಗಿದು ವಸಂತಕಾಲದ ಆಗಮನಕ್ಕೆ ದಾರಿಯಾಗುತ್ತದೆ. ಮಕರ ಸಂಕ್ರಾಂತಿಯ ಧಾರ್ಮಿಕ ಮತ್ತು ಆಧ್ಯಾತ್ಮಿಕತೆ. ಹಿಂದೂ ಧರ್ಮದ ಪ್ರಕಾರ ಈ ದಿನವೂ ಕೇವಲ ಋತುಮಾನದ ಬದಲಾವಣೆಯಲ್ಲ, ಬದಲಿಗೆ ಒಂದು ಪುಣ್ಯಕಾಲದ ಆರಂಭ. ಉತ್ತರಾಯಣ ಪುಣ್ಯಕಾಲದ ಆರಂಭ. ಹಿಂದೂ ಪಂಚಾಂಗದ ಪ್ರಕಾರ ವರ್ಷವನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ: ದಕ್ಷಿಣಾಯಣ ಮತ್ತು ಉತ್ತರಾಯಣ. ಉತ್ತರಾಯಣವನ್ನು ದೇವತೆಗಳ ಹಗಲು ಎಂದು ಪರಿಗಣಿಸಲಾಗುತ್ತದೆ. ಈ ಕಾಲದಲ್ಲಿ ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಎಂಬ ನಂಬಿಕೆ ಇದೆ. ದಕ್ಷಿಣಾಯಣಕ್ಕೆ ಹೋಲಿಸಿದರೆ ಉತ್ತರಾಯಣವು ಹೆಚ್ಚು ಮಂಗಳಕರ. ಹಾಗಾಗಿ ಈ ದಿನದ ನಂತರ ಮದುವೆ, ಗೃಹ ಪ್ರವೇಶದಂತಹ ಶುಭ ಕಾರ್ಯಗಳು ಭರದಿಂದ ಸಾಗುತ್ತವೆ. ಸೂರ್ಯದೇವನ ಆರಾಧನೆ. ಸೂರ್ಯನನ್ನು ಪ್ರತ್ಯಕ್ಷ ದೈವ ಎಂದು ಕರೆಯಲಾಗುತ್ತದೆ. ಸಂಕ್ರಾಂತಿಯಂದು ಸೂರ್ಯನು ತನ್ನ ಮಗನಾದ ಶನಿದೇವನ ಮನೆಗೆ ಭೇಟಿ ನೀಡುತ್ತಾನೆ ಎಂಬ ಪುರಾಣ ಕಥೆಯಿದೆ. ತಂದೆ ಮಗನ ನಡುವೆ ಎಷ್ಟೇ ಭಿನ್ನಾಭಿಪ್ರಾಯವಿದ್ದರೂ ಈ ದಿನದಂದು ಸೂರ್ಯನು ಮಗನ ಮನೆಗೆ ಬಂದು ಸುಖ ಶಾಂತಿಯನ್ನು ಹರಡುತ್ತಾನೆ. ಇದು ಬಾಂಧವ್ಯದ ಸಂಕೇತವೂ ಹೌದು. ಭೀಷ್ಮ ಪಿತಾಮಹರ ಇಚ್ಛಾಮರಣ. ಮಹಾಭಾರತದ ಕಥೆಯ ಪ್ರಕಾರ ಭೀಷ್ಮ ಪಿತಾಮಹರು ಶರಶಯ್ಯೆಯ ಮೇಲೆ ಮಲಗಿದ್ದಾಗ ಪ್ರಾಣ ಬಿಡಲು ಈ ಉತ್ತರಾಯಣ ಪುಣ್ಯಕಾಲ ಬರುವವರೆಗೂ ಕಾಯುತ್ತಾರೆ. ಈ ಪವಿತ್ರ ಕಾಲದಲ್ಲಿ ಮರಣ ಹೊಂದಿದರೆ ಮೋಕ್ಷ ಸಿಗುತ್ತದೆ ಎಂಬ ನಂಬಿಕೆಯೇ ಇದಕ್ಕೆ ಕಾರಣ. ಪವಿತ್ರ ಸ್ನಾನ ಮತ್ತು ದಾನ. ಧಾರ್ಮಿಕವಾಗಿ ಈ ದಿನದಂದು ಗಂಗಾ, ಯಮುನಾ, ಕಾವೇರಿಯಂತಹ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದಕ್ಕೆ ವಿಶೇಷ ಮಹತ್ವವಿದೆ.
ಪಾಪ ವಿಮೋಚನೆ. ಈ ದಿನ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಹಿಂದಿನ ಜನ್ಮದ ಪಾಪಗಳು ತೊಳೆದು ಹೋಗುತ್ತವೆ ಎಂಬ ನಂಬಿಕೆಯಿದೆ. ದಾನದ ಮಹಿಮೆ. ಸಂಕ್ರಾಂತಿಯಂದು ಧಾನ್ಯ, ವಸ್ತ್ರ ಅಥವಾ ಎಳ್ಳು ಬೆಲ್ಲವನ್ನು ದಾನ ಮಾಡುವುದರಿಂದ ಅಕ್ಷಯ ಪುಣ್ಯ ಲಭಿಸುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ದೇವತೆಗಳ ಜಾಗೃತ ಕಾಲ. ಹಿಂದೂ ಶಾಸ್ತ್ರಗಳ ಪ್ರಕಾರ ಸೂರ್ಯನು ಉತ್ತರಾಯಣಕ್ಕೆ ಚಲಿಸುವ ಈ ಕಾಲವು ದೇವತೆಗಳಿಗೆ ಹಗಲು ಸಮಯ. ದಕ್ಷಿಣಾಯಣವು ದೇವತೆಗಳ ರಾತ್ರಿಯಾದರೆ ಉತ್ತರಾಯಣವು ಅವರ ಸಕ್ರಿಯ ಅವಧಿ. ಆದ್ದರಿಂದ ಈ ಕಾಲದಲ್ಲಿ ಮಾಡುವ ಪೂಜೆ, ಜಪ ಮತ್ತು ತಪಸ್ಸುಗಳು ನೇರವಾಗಿ ದೇವತೆಗಳನ್ನು ತಲುಪುತ್ತವೆ ಎಂಬ ದೈವಿಕ ನಂಬಿಕೆ ಇದೆ. ಗಂಗಾದೇವಿಯ ಆಗಮನ. ಒಂದು ಪುರಾಣ ಕಥೆಯ ಪ್ರಕಾರ ಭಗೀರಥ ಮಹಾರಾಜನು ತನ್ನ ಪೂರ್ವಜರಿಗೆ ಮುಕ್ತಿ ನೀಡಲು ಗಂಗೆಯನ್ನು ಭೂಮಿಗೆ ತಂದಾಗ ಗಂಗಾದೇವಿಯು ಕಪಿಲ ಮಹರ್ಷಿಗಳ ಆಶ್ರಮದ ಮೂಲಕ ಸಮುದ್ರವನ್ನು ಸೇರಿದ ದಿನವು ಇದೇ ಮಕರ ಸಂಕ್ರಾಂತಿ. ಗಂಗಾ ಸ್ನಾನಕ್ಕೆ ಈ ದಿನ ಅತಿ ಹೆಚ್ಚಿನ ದೈವಿಕ ಗೌರವವಿದೆ. ಅಸುರ ಸಂಹಾರ. ವಿಷ್ಣುದೇವನು ಅಸುರರನ್ನು ಸಂಹರಿಸಿ ಅವರ ತಲೆಗಳನ್ನು ಮಂದಾರ ಪರ್ವತದ ಕೆಳಗೆ ಹೂತು ಹಾಕಿದ ದಿನವಿದು ಎನ್ನಲಾಗುತ್ತದೆ. ಇದು ಕೆಟ್ಟದ್ದರ ಅಂತ್ಯ ಮತ್ತು ಒಳ್ಳೆಯತನದ ಆರಂಭದ ಸಂಕೇತ. ಸಂಕ್ರಾಂತಿಯ ಆಚರಣೆ ಬಗ್ಗೆ ತಿಳಿಯೋಣ. ಎಳ್ಳಿನ ದೈವಿಕ ಬಳಕೆ. ಸಂಕ್ರಾಂತಿಯಂದು ಎಳ್ಳನ್ನು ಬಳಸುವುದರ ಹಿಂದೆ ದೈವಿಕ ಕಾರಣವಿದೆ. ಎಳ್ಳನ್ನು ವಿಷ್ಣುವಿನ ಬೆವರಿನಿಂದ ಹುಟ್ಟಿದ್ದು ಎಂದು ಪುರಾಣಗಳು ಹೇಳುತ್ತವೆ. ಈ ದಿನ ಎಳ್ಳಿನಿಂದ ಸ್ನಾನ ಮಾಡುವುದು, ಎಳ್ಳನ್ನು ದೇವರಿಗೆ ಅರ್ಪಿಸುವುದು ಮತ್ತು ಎಳ್ಳನ್ನು ತಿನ್ನುವುದರಿಂದ ಪಾಪಕರ್ಮಗಳು ನಾಶವಾಗಿ ದೈವಿಕ ಕೃಪೆ ಲಭಿಸುತ್ತದೆ ಎಂಬುದು ನಂಬಿಕೆ. ಆಧ್ಯಾತ್ಮಿಕವಾಗಿ ಎಳ್ಳು ನಮ್ಮೊಳಗಿನ ಅಹಂಕಾರ ಅಥವಾ ಕಲ್ಮಶದ ಸಂಕೇತ. ಬೆಲ್ಲವು ಪ್ರೀತಿಯ ಸಂಕೇತ. ಅಹಂಕಾರವನ್ನು ಕರಗಿಸಿ ಎಲ್ಲರೊಂದಿಗೆ ಸಿಹಿಯಾಗಿ ಬೆರೆಯಬೇಕು ಎಂಬುದೇ ಈ ಆಚರಣೆಯ ಹಿಂದಿರುವ ದಾರ್ಶನಿಕ ಸತ್ಯ. ellu bella ಸಿದ್ಧತೆ. ಸಂಕ್ರಾಂತಿಯ ಅತಿ ಮುಖ್ಯ ಆಚರಣೆ ಎಂದರೆ ellu bella ಹಂಚುವುದು. ಹುರಿದ ಬಿಳಿ ಎಳ್ಳು, ಸಣ್ಣಗೆ ಹೆಚ್ಚಿದ ಬೆಲ್ಲ, ಒಣ ಕೊಬ್ಬರಿ, ಹುರಿಗಡಲೆ ಮತ್ತು ಶೇಂಗಾ ಬೀಜಗಳನ್ನು ಸೇರಿಸಿ ellu bella ಸಿದ್ಧಪಡಿಸಲಾಗುತ್ತದೆ. ಇದನ್ನು ಬಂಧು ಮಿತ್ರರ ಮನೆಗೆ ಹೋಗಿ ನೀಡಿ ellu bella ತಿಂದು ಒಳ್ಳೆ ಮಾತಾಡು ಎಂದು ಹಾರೈಸಲಾಗುತ್ತದೆ. ಅಡುಗೆಯ ವಿಶೇಷ ಹುಗ್ಗಿ ಅಥವಾ ಪೊಂಗಲ್. ಹೊಸದಾಗಿ ಬೆಳೆದ ಅಕ್ಕಿ ಮತ್ತು ಹೆಸರು ಬೇಳೆಯನ್ನು ಬಳಸಿ ಹುಗ್ಗಿ ಅಥವಾ ಪೊಂಗಲ್ ತಯಾರಿಸಲಾಗುತ್ತದೆ. ಇದರಲ್ಲಿ ಎರಡು ವಿಧ. ಸಿಹಿ ಹುಗ್ಗಿ, ಬೆಲ್ಲ ಮತ್ತು ಏಲಕ್ಕಿ ಹಾಕಿ ಮಾಡುವ ಸಿಹಿ ಪೊಂಗಲ್.
ಖಾರ ಹುಗ್ಗಿ, ಮೆಣಸು, ಜೀರಿಗೆ ಮತ್ತು ತುಪ್ಪ ಹಾಕಿ ಮಾಡುವ ಖಾರ ಪೊಂಗಲ್. ಸೂರ್ಯದೇವರಿಗೆ ಪೂಜೆ. ಬೆಳಿಗ್ಗೆ ಬೇಗ ಎದ್ದು ಮೈಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿ ಸೂರ್ಯದೇವರಿಗೆ ಅರ್ಘ್ಯ ನೀಡಿ ಪೂಜಿಸಲಾಗುತ್ತದೆ. ಸುಗ್ಗಿ ನೀಡಿದ ಸೂರ್ಯನಿಗೆ ಕೃತಜ್ಞತೆ ಸಲ್ಲಿಸುವುದು ಈ ಹಬ್ಬದ ಮೂಲ ಉದ್ದೇಶ. ರಂಗೋಲಿ. ಮನೆಯ ಮುಂಭಾಗವನ್ನು ಸ್ವಚ್ಛಗೊಳಿಸಿ ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕಲಾಗುತ್ತದೆ. ವಿಶೇಷವಾಗಿ ಸಂಕ್ರಾಂತಿ ರಥದ ರಂಗೋಲಿಯನ್ನು ಬಿಡಿಸುವುದು ರೂಢಿ. ಜಾನುವಾರುಗಳ ಪೂಜೆ. ರೈತರು ತಮಗೆ ಕೃಷಿಯಲ್ಲಿ ನೆರವಾಗುವ ಎತ್ತು, ಹಸುಗಳನ್ನು ತೊಳೆದು ಅವುಗಳ ಕೊಂಬುಗಳಿಗೆ ಬಣ್ಣ ಹಚ್ಚಿ ಗೆಜ್ಜೆಗಳಿಂದ ಅಲಂಕರಿಸುತ್ತಾರೆ. ಸಾಯಂಕಾಲ ಹಸುಗಳನ್ನು ಬೆಂಕಿಯ ಮೇಲೆ ಹಾರಿಸುವ, ಕಿಚ್ಚು ಹಾಯಿಸುವ ಸಾಹಸಮಯ ಆಚರಣೆ ನಡೆಯುತ್ತದೆ. ನಮ್ಮ ರಾಜ್ಯದಲ್ಲಿ ಇದನ್ನು ಸುಗ್ಗಿ ಹಬ್ಬ ಎಂದು ಕರೆಯುತ್ತಾರೆ. ಹಳೆ ಮೈಸೂರು ಭಾಗದಲ್ಲಿ ellu bella ಹಂಚುವುದು ಮತ್ತು ದನಕರುಗಳನ್ನು ಕಿಚ್ಚು ಹಾಯಿಸುವುದು ಪ್ರಮುಖವಾದರೆ, ಉತ್ತರ ಕರ್ನಾಟಕದಲ್ಲಿ ಸಜ್ಜೆ ರೊಟ್ಟಿ ಮತ್ತು ಎಣ್ಣೆಗಾಯಿ ಪಲ್ಯದ ಔತಣ ವಿಶೇಷವಾಗಿರುತ್ತದೆ. ತಮಿಳುನಾಡು ಪೊಂಗಲ್. ಇಲ್ಲಿ ಇದು ನಾಲ್ಕು ದಿನಗಳ ದೊಡ್ಡ ಹಬ್ಬ. ಭೋಗಿ, ಹಳೆಯ ವಸ್ತುಗಳನ್ನು ಸುಡುವುದು. ಸೂರ್ಯ ಪೊಂಗಲ್, ಹೊಸ ಅಕ್ಕಿಯ ಅನ್ನವನ್ನು ಮಣ್ಣಿನ ಮಡಕೆಯಲ್ಲಿ ಕುದಿಸಿ ಪೊಂಗಲೋ ಪೊಂಗಲ್ ಎಂದು ಕೂಗುವುದು. ಮಟ್ಟು ಪೊಂಗಲ್, ಹಸುಗಳ ಪೂಜೆ ಮತ್ತು ಪ್ರಸಿದ್ಧ ಜಲ್ಲಿಕಟ್ಟು ಕ್ರೀಡೆ ಇಲ್ಲಿ ನಡೆಯುತ್ತದೆ. ಆಂಧ್ರಪ್ರದೇಶ ಮತ್ತು ತೆಲಂಗಾಣ ಕರ್ನಾಟಕದಂತೆಯೇ ಇಲ್ಲೂ ಸಂಕ್ರಾಂತಿ ಎಂದು ಆಚರಿಸುತ್ತಾರೆ. ಮನೆ ಮನೆಗೆ ಗಂಗಿರೆದ್ದು ಎಂಬ ಅಲಂಕರಿಸಿದ ಎತ್ತುಗಳನ್ನು ಕರೆತಂದು ಪೂಜಿಸುವುದು ಇಲ್ಲಿನ ವಿಶೇಷ. ಪಂಜಾಬ್. ಇಲ್ಲಿ ಸಂಕ್ರಾಂತಿಯ ಹಿಂದಿನ ದಿನ ಲೋರಿ ಆಚರಿಸುತ್ತಾರೆ. ದೊಡ್ಡದಾಗಿ ಬೆಂಕಿ ಹಾಕಿ ಅದರ ಸುತ್ತ ಹಾಡಿ ನಲಿಯುತ್ತಾರೆ. ಉತ್ತರ ಪ್ರದೇಶ, ಬಿಹಾರ. ಇಲ್ಲಿ ಇದನ್ನು ಖಿಚಡಿ ಹಬ್ಬ ಎನ್ನುತ್ತಾರೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದು ಇಲ್ಲಿ ಅತಿ ಮುಖ್ಯ. ಗುಜರಾತ್ ಮತ್ತು ರಾಜಸ್ಥಾನ್ ಉತ್ತರಾಯಣ. ಗುಜರಾತ್ನಲ್ಲಿ ಇದು ಗಾಳಿಪಟಗಳ ಹಬ್ಬ. ಅಹಮದಾಬಾದ್ನಲ್ಲಿ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ನಡೆಯುತ್ತದೆ. ಇಡೀ ದಿನ ಜನರು ತಾರಸಿಯ ಮೇಲೆ ನಿಂತು ಗಾಳಿಪಟ ಹಾರಿಸುತ್ತಾ ಸಂಭ್ರಮಿಸುತ್ತಾರೆ. ಅಸ್ಸಾಂ ಮೋಗ್ ಬಿಹು. ಅಸ್ಸಾಂನಲ್ಲಿ ಇದನ್ನು ಬಿಹು ಎಂದು ಕರೆಯುತ್ತಾರೆ. ಸುಗ್ಗಿಯ ನಂತರ ಹೊಲಗಳಲ್ಲಿ ತಾತ್ಕಾಲಿಕವಾಗಿ ಹುಲ್ಲಿನ ಮನೆಗಳನ್ನು ಕಟ್ಟಿ ಅಲ್ಲಿ ಭೋಜನ ಸವಿದು ಮರುದಿನ ಬೆಳಿಗ್ಗೆ ಆ ಮನೆಗಳಿಗೆ ಬೆಂಕಿ ಹಚ್ಚಿ ಪ್ರಾರ್ಥಿಸುತ್ತಾರೆ. ಹೀಗೆ ಮಕರ ಸಂಕ್ರಾಂತಿಯು ಕೇವಲ ಒಂದು ದಿನದ ಹಬ್ಬವಲ್ಲ, ಅದು ಪ್ರಕೃತಿ, ಸಂಸ್ಕೃತಿ ಮತ್ತು ಮಾನವೀಯ ಸಂಬಂಧಗಳ ಅದ್ಭುತ ಸಂಗಮ.
ಸೂರ್ಯನು ತನ್ನ ಪಥವನ್ನು ಬದಲಿಸಿ ಬೆಳಕಿನೆಡೆಗೆ ಸಾಗುವಂತೆ ನಮ್ಮ ಬದುಕಿನ ಕತ್ತಲೆ ಅಥವಾ ಕಷ್ಟಗಳು ದೂರವಾಗಿ ಹೊಸ ಭರವಸೆಯ ಬೆಳಕು ಮೂಡಲಿ ಎಂಬುದೇ ಈ ದಿನದ ಆಶಯ. ಎಳ್ಳು ಮತ್ತು ಬೆಲ್ಲ ಹೇಗೆ ಪರಸ್ಪರ ಬೆರೆತು ಅದ್ಭುತ ರುಚಿ ನೀಡುತ್ತವೆಯೋ, ಹಾಗೆಯೇ ನಮ್ಮ ಬದುಕಿನಲ್ಲಿಯೂ ಅಹಂಕಾರವನ್ನು ಕರಗಿಸಿ ಪ್ರೀತಿಯನ್ನು ಹಂಚುತ್ತಾ ಎಲ್ಲರೊಂದಿಗೆ ಬೆರೆಯೋಣ. ಸೂರ್ಯ ಮತ್ತು ಶನಿಯ ಮಿಲನದಂತೆ ನಮ್ಮೊಳಗಿನ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಮರೆತು ಸಂಬಂಧಗಳನ್ನು ಗಟ್ಟಿಗೊಳಿಸಿಕೊಳ್ಳೋಣ. ಈ ಸಂಕ್ರಾಂತಿ ನಮ್ಮೆಲ್ಲರ ಬಾಳಿನಲ್ಲಿ ಸುಗ್ಗಿಗಾಲದ ಸಮೃದ್ಧಿಯನ್ನು ತರಲಿ. ಕಹಿ ನೆನಪುಗಳು ಮರೆಯಾಗಲಿ, ಸಿಹಿ ಬಾಂಧವ್ಯಗಳು ಚಿಗುರಲಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ Katha jnana ಚಾನೆಲ್ ಅನ್ನು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.